ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ, ತರಳತನದಲ್ಲಿ ಹಾಲು ಬೆಣ್ಣೆಗಳ ಮೆದ್ದೆ, ತುರುವ ಕಾಯುತ ಕೊಂದೆ ಹಲವು ರಕ್ಕಸರ, ಬಲರಾಮ ಕೃಷ್ಣ ಗೋಪಾಲಕನೆ ಶರಣು ನಾರಾಯಣ ಕೃಷ್ಣ. ತ್ರಿಪುರ ಸತಿಯರ ವ್ರತವಾಪಹರಿಸಿದವನೇ, ಪೃಥವಿಯೊಳು ಅಶ್ವತ್ಥನಾಗಿ ಮೆರೆದವನೇ, ಬಿಸಿಗಣ್ಣ ಹರಗೆ ಅಂಬಾಗಿ ನಿಂತವನೇ, ಪಶುಪತಿ ಪ್ರಿಯ ಬೌದ್ಧ ಅವತಾರ ಶರಣು ನಾರಾಯಣ ಕೃಷ್ಣ. ವರ್ಣಾಶ್ರಮಗಳೆಲ್ಲ ಒಂದಾಗಿರಲು ಭಿನ್ನಾಣದಿಂದ ತುರುಗವನೇರಿಕೊಂಡು ಬನ್ನಪಡಿಸುತ್ತ ಹಲವು ಪಾತಕರ ಕೊಂದೆ, ಬ್ರಹ್ಮಸ್ವರೂಪ ಕಲ್ಕ್ಯವತಾರ ಶರಣು ನಾರಾಯಣ ಕೃಷ್ಣ. ಅರಿಯದಂತಿರದೆ ಅಚ್ಯುತ ರಕ್ಷಿಸನ್ನ, ಮರೆತೆನೆಂದೆನದೆ ಮಾಧವ ರಕ್ಷಿಸನ್ನ, ಕೇಳೆನೆಂದೆನದೆ ಕೇಶವ ರಕ್ಷಿಸನ್ನ, ಕಾಣೆನೆಂದೆನದೆ ಕರುಣಿಸಿ ರಕ್ಷಿಸನ್ನ ನಾರಾಯಣ ಕೃಷ್ಣ. ಕಾಯ ಕಂಜದ ಪ್ರಾಣ ಹೋಗುತ್ತಿದೆ ಮುನ್ನ, ಯಾವಾಗ ಹರಿ ಬಂದು ಕಾಯ್ವನೋ ಎನ್ನ, ಚೀರಿದನು ಕೂಗಿ ಮೊರೆಯಿಟ್ಟ ಗಜರಾಜ, ದಾನವಾಂತಕನು ಕಿವಿ ಕೊಟ್ಟು ಕೇಳಿದನು ನಾರಾಯಣ ಕೃಷ್ಣ. ಕ್ಷೀರಾಬ್ಧಿಯಲಿ ವೈಕುಂಠದಲ್ಲಿ ನೆಲೆಸಿದ್ದ ಶೇಷನ ಹಾಸಿಗೆಯ ಮೇಲೆ ಕುಳ್ಳಿರ್ದ, ಶ್ರೀಲಕ್ಷ್ಮಿ ಸಮ್ಮೇಳನದಿ ಒಪ್ಪಿರಲು ಆಲೈಸಿ ಕೇಳಿದನು ಅಜನ ಪೆತ್ತವನು ನಾರಾಯಣ ಕೃಷ್ಣ. ಶಂಖಚಕ್ರಗಳಿಲ್ಲವೆಂದು ಶಂಕಿಸದೆ ಬಿಂಕದಿನ್ ಗರುಡನ್ನ ಪೆಗಲೇರಿಕೊಳ್ಳದೆ, ಪಂಕಜಾಕ್ಷಿಯ ಕೂಡ ತಾನೂ ಸಿರಿಸದೆ ಪಂಕಜನಾಭ ಬಂದನು ಕೊಳದ ಕಡೆಗೆ ನಾರಾಯಣ ಕೃಷ್ಣ.
ಸಜ್ಜೆ ಉಪ್ಪರಿಗೆಯಿಂದಿಳಿದು ಬರುವಾಗ ವಜ್ರಕುಂಡಲ ಕದಪು ಹಾರಗಳು ಹೊಳೆಯೇ, ಹೊದ್ದ ಪೀತಾಂಬರವು ನೆಲಕ್ಕೆ ಅಲೆಯುತ್ತಲೀ ಎದ್ದು ಬಂದನು ದಯಾ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ. ಸಿಂಧು ಸುತೆ ಪತಿಯಲ್ಲಿ ಪೋದನೋ ಎನ್ನುತ್ತ ಮಂದಗಮನೆಯು ಬರಲು ಪುರವೆಲ್ಲ ತೆರಳೆ ವಂದಿಸಿದ ಗರುಡ ಗಂಧರ್ವರೊಗ್ಗಿನಲಿ ಅಂದಾಗ ಶಂಖಚಕ್ರವು ಕೂಡಿ ಬರಲು ನಾರಾಯಣ ಕೃಷ್ಣ. ಹರಿಯು ಗರುಡ ನೇರಿ ಕರಿಯತ್ತ ಬರಲು ಹರ ಪಾರ್ವತಿಯರು ನಂದಿಯ ನೇರಿಕೊಳ್ಳುತ್ತ ಶಿರದ ಮೇಲಿನ ಗಂಗೆ ತುಳುಕಾಡುತ್ತಿರಲು ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ.